ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ಕಾರ್ಯಕ್ಕೆ 108 ವಿಘ್ನಗಳು ಎದುರಾಗಿದೆ. ಸೂಕ್ತ ತರಬೇತಿಯ ಕೊರತೆ, ಇನ್ನು ಹಿರಿಯ ಅಧಿಕಾರಿಗಳ ಅಸಹಕಾರ, ಟಾರ್ಗೆಟ್ ಪೂರೈಸುವಂತಹ ಒತ್ತಡ, ಸಾರ್ವಜನಿಕರ ನಿರಾಸಕ್ತಿ ಸಮೀಕ್ಷೆ ನಡೆಸ್ತಾ ಇರುವಂತಹ ಸಿಬ್ಬಂದಿಗಳನ್ನ ಹಿಂಡಿ ಹಿಪ್ಪೆ ಮಾಡಿದೆ. ಇದೇ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರ ಸಂಘ CM ಸಿದ್ದರಾಮಯ್ಯ ಅವರಿಗೆ ಸಮೀಕ್ಷೆಯನ್ನೇ ತಿರಸ್ಕರಿಸುವಂತಹ ಎಚ್ಚರಿಕೆಯನ್ನ ಕೊಟ್ಟಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಜಾತಿ ಸಮೀಕ್ಷೆಗೆ ಎದುರಾಗಿದೆ 108 ವಿಘ್ನ. ಅಕ್ಟೋಬರ್ 24ರ ಒಳಗೆ ಸರ್ವೆ ಮುಗಿಸುವಂತೆ ಒತ್ತಡ. ಅಧಿಕಾರಿಗಳ ಒತ್ತಡಕ್ಕೆ ಮಾನಸಿಕ ಸಮಸ್ಯೆ, ಆತ್ಮಹತ್ಯೆ. ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದ ಸರ್ಕಾರಿ ನೌಕರರು. ಸಮಸ್ಯೆ ಸರಿಪಡಿಸದೆ ಹೋದ್ರೆ ಸಮೀಕ್ಷೆ ಬಾಯ್ಕಟ್ ಎಚ್ಚರಿಕೆ. ಹಳ್ಳ ಹಿಡಿತಾ ಇದೆಯಾ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ? ರಾಜ್ಯದಲ್ಲಿ ನಡೀತಾ ಇರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅನೇಕ ಸಮಸ್ಯೆಗಳ ಗೂಡಾಗಿ ಪರಿಣಮಿಸಿದೆ. ರಾಜ್ಯದಾದ್ಯಂತ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾದ ಈ ಸಮೀಕ್ಷೆ ಪ್ರತಿ ದಿನವೂ ಒಂದಲ್ಲ ಒಂದು ಗೊಂದಲಗಳನ್ನ ಹುಟ್ಟುಹಾಕ್ತಾ ಇದೆ. ರಾಜಧಾನಿ ಬೆಂಗಳೂರಿನ ಸಮೀಕ್ಷೆಯು ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ವಿ ಆಗ್ತಾ ಇಲ್ಲ. ಇದಕ್ಕೆ ಹಲವಾರು ಕಾರಣಗಳಿದೆ. ಅಸಮರ್ಪಕ ತರಬೇತಿ, ಸರ್ವೆ ವೇಳೆ ಎದುರಾಗುವಂತಹ ತಾಂತ್ರಿಕ ಮತ್ತು ಸಾಮಾಜಿಕ ಸಮಸ್ಯೆಗಳನ್ನ ಪರಿಹರಿಸದೇ ಇರುವುದು, ಮೇಲ್ವಿಚಾರಣೆ ವಹಿಸಿರುವಂತಹ ಬಿಬಿಎಂಪಿಯ ಸೂಪರ್ವೈಸರ್ಗಳು ತೋರಿಸ್ತಾ ಇರುವಂತಹ ಅಸಡ್ಡೆ, ಹಿರಿಯ ಅಧಿಕಾರಿಗಳ ಅಸಹಕಾರ, ಸಾರ್ವಜನಿಕರ ನಿರಾಸಕ್ತಿ. 60ಕ್ಕೂ ಹೆಚ್ಚು ಪ್ರಶ್ನೆಯನ್ನ ಹಿಡಿದು ಪ್ರತಿದಿನ ಕನಿಷ್ಠ 16 ಕುಟುಂಬಗಳ ಮಾಹಿತಿಯನ್ನ ಪಡಿಲೇಬೇಕು ಅನ್ನುವಂತಹ ಒತ್ತಡ. ಎಷ್ಟೇ ಕಷ್ಟವಾದ್ರೂ ಸಹಿಸಿಕೊಂಡು ಇದೇ ಅಕ್ಟೋಬರ್ 24ರ ಒಳಗೆ ಸರ್ವೆಯನ್ನ ಮುಗಿಸ್ಲೇಬೇಕು ಅನ್ನುವಂತಹ ಟೈಮ್ ಟಾರ್ಗೆಟ್. ಇದೆಲ್ಲದರ ನಡುವೆ ಸಾರ್ವಜನಿಕರ ನಿರಾಸಕ್ತಿ, ಧಮಕಿ, ಈ ಎಲ್ಲಾ ಕಾರಣಗಳು ಸಮೀಕ್ಷೆ ನಡೆಸ್ತಾ ಇರುವಂತಹ ಸಿಬ್ಬಂದಿಗಳನ್ನ ಹಿಂಡಿ ಹಿಪ್ಪೆ ಮಾಡಿದೆ.
ಇತ್ತ ಬೆಂಗಳೂರು ನಗರದಲ್ಲಿ ಸರ್ವೆ ಕಾರ್ಯ ನಿರೀಕ್ಷಿತ ಮಟ್ಟದಲ್ಲಿ ನಡೀತಾ ಇಲ್ಲ ಯಾಕೆ ಅಂತ ಹೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಜಿಬಿಎ ಆಯುಕ್ತ ಎಂ ಮಹೇಶ್ವರ ರಾವ್ ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಸುಮಾರು 1.5 ಕೋಟಿ ಜನಸಂಖ್ಯೆ ಇರುವಂತಹ ಬೆಂಗಳೂರಿನಲ್ಲಿ ಇಲ್ಲಿವರೆಗೂ ಕೇವಲ 16 ಲಕ್ಷ ಕುಟುಂಬಗಳ ಸರ್ವೆ ಮಾತ್ರ ನಡೆದಿರೋದು ಆಶ್ಚರ್ಯವನ್ನ ಮೂಡಿಸಿದೆ. ಇದಕ್ಕಾಗಿ ಸಮೀಕ್ಷೆದಾರರ ಮೇಲೆ ಸರ್ಕಾರದಿಂದ ತೀವ್ರ ಒತ್ತಡವನ್ನ ಹೇರಲಾಗ್ತಾ ಇದೆ. ಇದರ ಪರಿಣಾಮ ಸಮೀಕ್ಷೆ ನಡೆಸ್ತಾ ಇರುವಂತಹ ಸರ್ಕಾರಿ ನೌಕರರು ತೀವ್ರವಾದ ಮಾನಸಿಕ ಹಾಗೆ ದೈಹಿಕ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಜೊತೆಗೆ ಸಾರ್ವಜನಿಕರ ಅಸಹಕಾರ ಮತ್ತೆ ಪ್ರತಿರೋಧ, ಮನೆ ಎದುರು ಬಂದಂಥವರನ್ನ ವಾಚಮಗೋಚರವಾಗಿ ಬೈಯೋದು, ಮನೆಗಳಲ್ಲಿ ಕೂಡ ಹಾಕೋದು, ಸಾಕು ನಾಯಿಗಳನ್ನ ಚೂಬಿಟ್ಟು ಕಚ್ಚುವಂತೆ ಹೆದರಿಸುವಂತಹ ಅನೇಕ ಘಟನೆಗಳು ನಡೀತಾ ಇದೆ. ಇದೆಲ್ಲದರ ನಡುವೆ ಗಣತಿಯ ಗುರಿ ಮುಟ್ಟುವಂತೆ ಅಧಿಕಾರಿಗಳು ಹೇರಿದಂತಹ ಒತ್ತಡದಿಂದ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಂತಹ ಕೋಲಾರ ಜಿಲ್ಲೆಯ ಅಖ್ತಾರ್ ಬೇಗಂ ಅನ್ನುವಂತಹ ಶಿಕ್ಷಕಿಯೊಬ್ಬರು ಆತ್ಮಹತ್ಯೆಯನ್ನೇ ಮಾಡಿಕೊಂಡಿದ್ದಾರೆ. ಈ ಎಲ್ಲಾ ಘಟನೆಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತನ್ನ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಸಂಘದ ಅಧ್ಯಕ್ಷ CS Shadakshari ರಾಜ್ಯ ಸರ್ಕಾರದ ಮೇಲೆ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಧಿಕಾರಿಗಳ ಒತ್ತಡ ಮತ್ತು ಅಸಹಕಾರ ಹೇಗೆಯೇ ಮುಂದುವರೆದ್ರೆ ರಾಜ್ಯದಾದ್ಯಂತ ಸರ್ವೆ ಬಾಯ್ಕಟ್ ಮಾಡುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇಂತಹ ಅನೇಕ ಸಮಸ್ಯೆಗಳಿಂದ ರಾಜ್ಯ ಸರ್ಕಾರದ ಈ ಮಹತ್ವಾಕಾಂಕ್ಷಿ ಯೋಜನೆಯ ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ವಿ ಆಗ್ತಾ ಇಲ್ಲ. ಇನ್ನಾದ್ರೂ ರಾಜ್ಯ ಸರ್ಕಾರ, ಹಿರಿಯ ಅಧಿಕಾರಿಗಳು ಮತ್ತು ಜಿಬಿಎಯ ದಡ್ಡ ಶಿಖಾಮಣಿ ಸೂಪರ್ವೈಸರ್ಗಳು ತಮ್ಮ ತಪ್ಪನ್ನ ತಿದ್ಕೊಳ್ತಾರಾ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಫೋಕಸ್ ಟಿವಿ.